ಕೆಲವೊಂದು ತರಕಾರಿ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಗೊತ್ತಿದ್ರೂ ಸಹ ನಮಗೆ ಅದು ಸೇರಲ್ಲ ಅಥವಾ ಅದು ಬೇಡ ಅನ್ನೋ ಕಾರಣಕ್ಕೆ ನಾವು ತಿನ್ನೋದೇ ಇಲ್ಲ. ಆದರೆ ಅದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ತಿನ್ನಲೇಬೇಕು ಅಂತಿರುವಾಗ ಅದನ್ನು ಅಡಗಿಸಿ ಅದರಿಂದ ಯಾವುದಾದ್ರೂ ಒಂದು ಅಡುಗೆಯನ್ನು ಮಾಡಿ ರುಚಿಕರವಾಗಿ ಗೊತ್ತೇ ಆಗದೆ ಇರೋ ಹಾಗೆ ತಿನ್ನುವಂತಹ ಐಡಿಯಾ ನಿಮಗೆಲ್ಲ ಗೊತ್ತಾ? ಇವತ್ತು ಅದೇ ರೀತಿ ಆರೋಗ್ಯಕರವಾಗಿರುವಂತಹ ಒಂದು ತಿಂಡಿಯ ರೆಸಿಪಿಯೊಂದಿಗೆ ಬಂದಿದ್ದೇನೆ. ಮಕ್ಕಳೆಲ್ಲ ಬಾಳೆ ದಿಂಡು ತಿನ್ನಲ್ಲ ಅಂತ ಬೇಜಾರು ಮಾಡ್ಕೋತೀರಾ? ಖಂಡಿತ ಈ ರೆಸಿಪಿ ಮಾಡಿಕೊಡಿ, ಇಷ್ಟಪಟ್ಟು ತಿಂತಾರೆ. Hi friends, welcome to Santrupthi Kitchen. 2 ಲೋಟದಷ್ಟು ದೋಸೆ ಅಕ್ಕಿ ತೊಗೊಂಡಿದ್ದೇನೆ. ಅದರಲ್ಲೇ ಅರ್ಧ ಭಾಗದಷ್ಟು ಹೆಸರು ಬೇಳೆಯನ್ನು ತೊಗೊಂಡಿದ್ದೇನೆ. ಅಕ್ಕಿ ಎಷ್ಟು ತೊಗೊಂಡಿರ್ತೀವೋ ಅದರಲ್ಲಿ ಅರ್ಧ ಭಾಗದಷ್ಟು ಹೆಸರು ಬೇಳೆಯನ್ನು ತಗೊಳ್ಳಿ. ಚೆನ್ನಾಗಿ ತೊಳೆದು ಒಂದು 3 ಗಂಟೆಗಳ ಕಾಲ ಇದನ್ನು ನೆನೆಸಿ ಇಡಬೇಕು. ಇಲ್ಲಿ ನಾನು ಬಾಳೆ ದಿಂಡನ್ನು ತೊಗೊಂಡಿದ್ದೇನೆ. ಈ ರೀತಿ ಒಂದು ತುಂಡು ಬಾಳೆ ದಿಂಡು, ಬಾಳೆ ದಿಂಡಿನ ಪ್ರಮಾಣವನ್ನು ನಾನು ಹೇಳ್ತೇನೆ. ಮೊದಲಿಗೆ ಬಾಳೆ ದಿಂಡನ್ನು ಈ ರೀತಿ ಕಟ್ ಮಾಡ್ಕೋಬೇಕು. ಗೊತ್ತಿಲ್ಲದೆ ಇರೋರಿಗಾಗಿ ನಾನು ಇಲ್ಲಿ ಹೇಳ್ತಾ ಇರೋದು. ಬಾಳೆ ದಿಂಡು ಎಲ್ಲಿವರೆಗೆ ನಮಗೆ ಸುಲಭವಾಗಿ ಬಿಡಿಸ್ಲಿಕ್ಕೆ ಬರುತ್ತೆ ನೋಡಿ, ಅಲ್ಲಿವರೆಗೆ ಬಿಡಿಸ್ಕೋಬೇಕು. ಕಡೆಯಲ್ಲಿ ನಮಗೆ ಆ ದಿಂಡು ಒಂದು ಟ್ಯೂಬ್ಲೈಟ್ ಥರ ಸಿಗತ್ತೆ, ಅದನ್ನು ಸುಲಿಯೋಕ್ಕಾಗಲ್ಲ, ಅಲ್ಲಿವರೆಗೂ ಸುಲಿಬೇಕಾಗತ್ತೆ. ಅಡಿಗಿನ ದಿಂಡನ್ನು ನಾವು ತಿನ್ನೋದು, ಈ ಥರ ಸಿಪ್ಪೆನೆಲ್ಲ ಏನು ತಿನ್ನೋದಕ್ಕೆ ಬರೋದಿಲ್ಲ. ಹಾಗಾಗಿ ನೋಡಿ, ಈ ರೀತಿ ನಾನು ಇದನ್ನು ನಾವು ಪಟ್ಟೆ ಅಂತ ಹೇಳ್ತೀವಿ, ಇದನ್ನು ಬಿಡಿಸ್ಕೋಬೇಕು. ಈಸಿಯಾಗಿ ನಿಮಗೆ ಎಲ್ಲಿವರೆಗೂ ಆ ದಿಂಡನ್ನು ಸುಲಿಲಿಕ್ಕೆ ಅಥವಾ ಬಿಡಿಸ್ಲಿಕ್ಕೆ ಬರುತ್ತೋ ಅಲ್ಲಿವರೆಗೆ ಸಿಪ್ಪೆಯನ್ನು ತೆಕ್ಕೋಬೇಕಾಗತ್ತೆ. ನೋಡಿ, ಪೂರ್ತಿಯಾಗಿ ನಾನು ಸಿಪ್ಪೆನ ತೆಗೆದಿದ್ದೇನೆ. ಈ ರೀತಿ ಅಡಿಯಲ್ಲಿ ದಿಂಡು ಸಿಕ್ಕಿದೆ. ಬಾಳೆ ದಿಂಡನ್ನು ಉಪಯೋಗಿಸಿ ನಾವು ಹಲವಾರು ಅಡುಗೆಗಳನ್ನು ಮಾಡ್ಬೋದು. ಆಲ್ರೆಡಿ ನನ್ನ ಚಾನಲಲ್ಲೇ ಪಲ್ಯ, ಸಾಸಿವೆ ಎಲ್ಲ ರೆಸಿಪಿ ಇದೆ. ದೋಸೆ ಸಹ ತುಂಬ ಗರಿಗರಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಮೊದಲಿಗೆ ಬಾಳೆ ದಿಂಡನ್ನು ಹೆಚ್ಚುವಂಥ ವಿಧಾನವನ್ನು ತೋರಿಸ್ತೇನೆ. ಮೊದಲಿಗೆ ಈ ರೀತಿ ರೌಂಡ್ ರೌಂಡಾಗಿ ಗಾಲಿ ಗಾಲಿಯಾಗಿ ಹೆಚ್ಕೋಬೇಕು. ಅದರಲ್ಲಿ ಈ ರೀತಿ ನಾರು ಬರುತ್ತೆ. ಆ ನಾರನ್ನು ಕೈಗೆ ಸುತ್ಕೊಂಡು ಸುತ್ಕೊಂಡು ತೆಗಿಬೇಕಾಗತ್ತೆ. ಒಂದು ಪಾತ್ರೆಗೆ ನೀರನ್ನು ಹಾಕ್ಕೊಂಡು ನಿಂಬೆ ಹಣ್ಣನ್ನು ಹಿಂಡಿಟ್ಕೊಳ್ತಾ ಇದ್ದೀನಿ. ನಿಂಬೆ ರಸ ಅಥವಾ ಮಜ್ಜಿಗೆ ಅಥವಾ ಹುಣಸೆ ಹಣ್ಣಿನ ರಸ, ಯಾವುದಾದ್ರೂ ಒಂದು ಹುಳಿ ರಸದೊಟ್ಟಿಗೆ ಇದನ್ನು ಹಾಕಿಡಬೇಕು. ಇಲ್ಲಾಂದರೆ ಬೇಗ ಅದು ಕಪ್ಪಾಗ್ಬಿಡತ್ತೆ. ಹಾಗಾಗಿ ದಿಂಡನ್ನು ನಾನು ಈ ರೀತಿ ರೌಂಡ್ ರೌಂಡಾಗಿ ಚಕ್ರ ಚಕ್ರ ಥರ ಕಟ್ ಮಾಡಿಕೊಂಡು ಹುಳಿ ಹಿಂಡಿರುವಂತಹ ನೀರಿನಲ್ಲಿ ಅದ್ದಿಸಿ ಇಡ್ತಾ ಇದ್ದೀನಿ. ಕಟ್ ಮಾಡುವಾಗ ನಮಗೆ ಆ ನಾರೇನು ಬರ್ತಾ ಇದೆಯಲ್ಲ, ಅದನ್ನು ಈ ರೀತಿ ಕೈನಿಂದ ನಾನು ತೆಕ್ಕೊಳ್ತಾ ಇದ್ದೀನಿ. ಎಳೆದಾಗಿದ್ದರೆ ನಿಮಗೆ ತುಂಬ ನಾರು ಇದರಲ್ಲಿ ಸಿಗೋದಿಲ್ಲ. ಬಾಳೆ ದಿಂಡಿನ ಪ್ರಮಾಣ ಹೇಗಿರಬೇಕಂದ್ರೆ, ಅಕ್ಕಿಯನ್ನು ನಾವು ಎಷ್ಟು ತೊಗೊಂಡಿದ್ದೀವೋ ಬಾಳೆಹಣ್ಣು ದಿಂಡಿನ ಹೋಳನ್ನು ಸಹ ನೀವು ಅಷ್ಟೇ ಪ್ರಮಾಣದಲ್ಲಿ ತಗೊಳ್ಳಿ. ಇಲ್ಲಾಂದರೆ ಚೂರು ಹೆಚ್ಚು ಕಡಿಮೆ ಆದ್ರೂ ನಡೆಯುತ್ತೆ, ಏನೂ ತೊಂದರೆ ಇಲ್ಲ. ನಾನಿಲ್ಲಿ 2 ಕಪ್ಪಿನಷ್ಟು ಬಾಳೆ ದಿಂಡನ್ನು ಈ ರೀತಿ ಹೆಚ್ಚಿ ನಿಂಬೆ ಹಿಂಡಿದಂತಹ ರಸದಲ್ಲಿ ನೀರಿನಲ್ಲಿ ಇದನ್ನು ಮುಳುಗಿಸಿ ಇಡ್ತಾ ಇದ್ದೇನೆ. ಈ ಕಡೆ ಅಕ್ಕಿ ಮತ್ತು ಹೆಸರುಬೇಳೆ ಸಹ ಚೆನ್ನಾಗಿ ನೆಂದಿದೆ. ನೀರನ್ನೆಲ್ಲ ಬಸಿದು ಮಿಕ್ಸರ್ ಜಾರ್ಗೆ ಹಾಕ್ತಾ ಇದ್ದೀನಿ. ಬಾಳೆ ದಿಂಡಿನ ರೆಸಿಪಿಗಳಿಗೆ ಸಾಮಾನ್ಯವಾಗಿ ಹೆಸರುಬೇಳೆಯನ್ನು ಉಪಯೋಗಿಸ್ತಾರೆ. ಅದು ದೇಹಕ್ಕೆ ತಂಪು, ಬ್ಯಾಲೆನ್ಸ್ ಆಗುತ್ತೆ ಅಂತ ಹೇಳಿ ಹೆಸರುಬೇಳೆಯನ್ನು ಉಪಯೋಗಿಸೋದು. ಇಲ್ಲಿ ಹೆಸರುಬೇಳೆಯನ್ನು ಹಾಕದೇನು ನೀವು ದೋಸೆಯನ್ನು ಮಾಡ್ಬೋದು. ಅಕ್ಕಿ ಹೆಸರುಬೇಳೆ ಹಾಕಿದ್ಮೇಲೆ ಒಂದು ಅರ್ಧ ಕಪ್ಪಿನಷ್ಟು ತೆಂಗಿನಕಾಯಿ ತುರಿಯನ್ನು ಸೇರಿಸ್ತಾ ಇದ್ದೀನಿ. ದೋಸೆ ಮೃದುವಾಗಿ ಬರಲಿಕ್ಕೆ ಸಹಾಯ ಆಗುತ್ತೆ, ರುಚಿ ಸಹ ಚೆನ್ನಾಗಿರುತ್ತೆ. ಹೆಚ್ಚಿದಂತಹ ಬಾಳೆ ದಿಂಡಿನ ಹೋಳುಗಳನ್ನು ಹಾಕಿ ಚೂರು ನೀರನ್ನು ಹಾಕಿ ನುಣುಪಾಗಿ ಅರಿಬೇಕು. ಚೂರು ತರಿ ತರಿ ಇರಬಾರ್ದು, ಆದಷ್ಟು ಇದನ್ನು ನುಣ್ಣಗೆ ಅರಿಬೇಕು. ಪೂರ್ತಿಯಾಗಿ ನಾನು ಅಕ್ಕಿ ಮತ್ತು ಹೆಸರುಬೇಳೆ ಬಾಳೆ ದಿಂಡನ್ನು ಈ ರೀತಿ ಅರ್ದು ಇಟ್ಕೊಂಡಿದ್ದೀನಿ. ಇದನ್ನು ರುಬ್ಬಿದ ತಕ್ಷಣವೇ ಮಾಡುವಂತಹ ದೋಸೆ. ಇದನ್ನು ಹಿಟ್ಟನ್ನು ಹುಳಿ ಬರಿಸ್ಬೇಕು ಅನ್ನೋ ಅಗತ್ಯ ಇಲ್ಲ. ನೀವು ಬೆಳಗಿನ ಗಡಿಬಿಡಿಗೆ ಬೇಗ ಆಗಬೇಕು ಅಂತಂದರೆ ರಾತ್ರಿಯೇ ಈ ಸ್ಟೆಪ್ನೆಲ್ಲ ಮಾಡಿ ಹಿಟ್ಟನ್ನು ಫ್ರಿಜ್ನಲ್ಲಿ ಇಟ್ಟು ಬೆಳಗ್ಗೆ ನೀವು ತಿಂಡಿಯನ್ನು ಮಾಡ್ಕೊಳ್ಬೋದು. ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಹಿಟ್ಟನ್ನು ಹದ ಮಾಡ್ಕೊಳ್ತಾ ಇದ್ದೀನಿ. ಮಾಮೂಲಿ ಉದ್ದಿನ ದೋಸೆ ಹಿಟ್ಟೆಲ್ಲ ಯಾವ ಹದದಲ್ಲಿ ಇರುತ್ತೋ ಅದೇ ಹದದಲ್ಲಿ ಮಾಡ್ಕೊಳ್ಳಿ. ನಿಮಗೆ ದೋಸೆ ಹಿಟ್ಟು ಉಳೀತು ಅಂತಂದರೆ ಫ್ರಿಜ್ಜಲ್ಲಿಟ್ಟು ಅದನ್ನು ಮಾರನೇ ದಿನಕ್ಕೆ ಯೂಸ್ ಮಾಡ್ಕೊಳ್ಬೋದು. ಕಬ್ಬಿಣದ ಕಾವಲಿಯನ್ನು ಬಿಸಿಗಿಟ್ಟು ಎಣ್ಣೆಯನ್ನು ಸವರಿಟ್ಕೊಂಡಿದ್ದೇನೆ. ಕಾವಲಿ ಹದವಾಗಿ ಬಿಸಿ ಆದಮೇಲೆ ದೋಸೆಯನ್ನು ಮಾಡೋದು. ಎಷ್ಟು ತೆಳುವಾಗಿ ಬೇಕಾದರೂ ನೀವು ಇಲ್ಲಿ ದೋಸೆಯನ್ನು ಮಾಡ್ಕೊಳ್ಬೋದು. ದೋಸೆ ಇಳಿಸ್ಲಿಕ್ಕೆ ಒಂದು ಚೂರು ಕಷ್ಟ ಆಗೋದಿಲ್ಲ. ಒಳಗಡೆ ಮೃದುವಾಗಿ, ಹೊರಗಡೆಯಿಂದ ಇದು ಗರಿಗರಿಯಾಗಿ ಬರುತ್ತೆ. ಬಾಳೆ ದಿಂಡಿನಲ್ಲಿ ಯಾವುದೇ ರೀತಿಯಂತಹ ಪರಿಮಳ ಆಗಲಿ ಅದೆಲ್ಲ ಇರೋದಿಲ್ಲ, ಹಾಗಾಗಿ ಇದು ಗೊತ್ತಾಗೋದಿಲ್ಲ. ನಾನು ಮೇಲ್ಗಡೆಯಿಂದ ತೆಂಗಿನೆಣ್ಣೆ ಹಾಕಿದ್ದೇನೆ. ನೀವು ಎಣ್ಣೆ, ತುಪ್ಪ ಯಾವ್ದು ಬೇಕಾದ್ರೂ ಹಾಕ್ಕೊಳ್ಬೋದು ಅಥವಾ ಹಾಕದೇನೂ ಸಹ ಬೇಯಿಸ್ಕೊಳ್ಬೋದು. ಇದನ್ನು ಕ್ಲೋಸ್ ಮಾಡಿ ಒಂದು 1.5 ಸೆಕೆಂಡ್ ಬಿಟ್ಟಿದ್ದೇನೆ. ಚೆನ್ನಾಗಿ ಬೆಂದಿದೆ. ನೋಡಿ, ತಿರುಗಿಸ್ತಾ ಇದ್ದೀನಿ. ತೆಗೆಯೋದಕ್ಕೂ ಸಹ ಒಂದು ಚೂರು ಕಷ್ಟ ಆಗೋದಿಲ್ಲ, ತುಂಬ ಚೆನ್ನಾಗಿ ತೆಗೆಯೋದಕ್ಕೆ ಬರುತ್ತೆ. ಈ ದೋಸೆ ಜೊತೆ ಮಾವಿನ ಹಣ್ಣಿನ ಸೀಸನ್ ಆಗಿದ್ದರೆ ಮಾವಿನ ಹಣ್ಣಿನ ಸೀಕರ್ಣಿ ಅಥವಾ ಖಾರವಾಗಿರೋ ತೆಂಗಿನಕಾಯಿ ಚಟ್ನಿ, ಇಲ್ಲ ನಾನು ಜೋನಿ ಬೆಲ್ಲದೊಟ್ಟಿಗೆ ಸರ್ವ್ ಮಾಡ್ತಾ ಇದ್ದೀನಿ, ಆ ಥರನೂ ಸಹ ಸರ್ವ್ ಮಾಡ್ಬೋದು. ತುಂಬ ರುಚಿಯಾಗಿರುತ್ತೆ. ಗರಿಗರಿಯಾಗಿರುವಂತಹ ಬಾಳೆದಿಂಡಿನ ದೋಸೆ ತಯಾರಾಯಿತು. ಬಾಳೆದಿಂಡು ತಂದು ದೋಸೆ ಮಾಡಿ ಹೇಗಾಯ್ತು ಅಂತ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಅಡುಗೆಯೊಂದಿಗೆ ಮತ್ತೆ ಸಿಗ್ತಾ ಅಲ್ಲಿವರೆಗೂ ಧನ್ಯವಾದಗಳು. Thank you for watching.